ಬಿಸಿಲಿನಲ್ಲಿ ಕೂಡ ತಾವು ಇಷ್ಟು ಜನ ಬಂದಿದ್ದೀರಿ ಅಂದ್ರೆ ನಿಮಗೆಲ್ಲ ಕೂಡ ನಾನು ಹೃದಯಪೂರ್ವಕವಾದಂತ ಕೃತಜ್ಞತೆಯನ್ನು ಅರ್ಪಿಸಿದ್ದೇನೆ ನಾನು ಬಹಳ ಸಮಯ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ ಈಗಾಗಲೇ ಬಹಳ ಸಮಯ ಆಗಿದೆ ನಾನು ನೆಲಮಂಗ್ಲ ತಾಲೂಕಿಗೆ ಹೋಗಿ ಬಂದಿದ್ದೇನೆ ಆ ಕಾರಣ ಸ್ವಲ್ಪ ತಡ ಆಗಿದೆ ತಡ ಆಗಿರೋದಕ್ಕೆ ನಮಗೆ ನಿಮಗೆಲ್ಲ ಕೂಡ ನಾನು ಇವತ್ತು ಕ್ಷಮೆ ಆಚರಿಸ್ಲಿಕ್ಕೆ ಬಯಸ್ತೀನಿ ಮೊದಲನೇದಾಗಿ ಇವತ್ತು ಮಂಚೇನಳ್ಳಿ ಅಭಿವೃದ್ಧಿ ಬಗ್ಗೆ ಎಲ್ಲ ಮಾತನಾಡಿದ್ದಾರೆ ನಾನು ಬಂದಿರುವಂಥದ್ದು ಇವತ್ತು ಚುನಾವಣೆಯ ಪ್ರಚಾರಕ್ಕೆ ಕಳೆದ ವರ್ಷ ವಿಧಾನಸಭೆ ಪ್ರವೇಶ ಮಾಡಲಿಕ್ಕೆ ನಾಲ್ಕನೇ ಅವಧಿಗೆ ನಿಮ್ಮ ಹತ್ರ ಬಂದ ಈ ಪಂಚಾಯಿತಿಯಲ್ಲಿ ಹೆಚ್ಚಿನ ಮತ ಕೊಟ್ಟಿದೆ ಈಗ ನಿಮ್ಮೆಲ್ಲರ ಒಂದು ಆಶೀರ್ವಾದ ಭಗವಂತನ ಆಶೀರ್ವಾದದಿಂದ ನಾನೇನು ಲೋಕಸಭೆಗೆ ಪ್ರವೇಶ ಮಾಡಬೇಕು ಅಂತ ನಿರೀಕ್ಷೆ ಮಾಡಿರಲಿಲ್ಲ ಆದರೆ ವಿಧಾನಸಭೆಯಲ್ಲಿ ಆದಂತ ಸೋಲು ಇವತ್ತು ನಮ್ಮ ಪಕ್ಷ ನಾನು ಮಾಡಿರ್ತಕ್ಕಂಥ ಕೆಲಸ ರಾಜ್ಯದಲ್ಲಿ ಕೋವಿಡ್ ಅನ್ನ ಇಡೀ ರಾಜ್ಯ ರಾಜ್ಯದಲ್ಲಿ ಯಾವ ರೀತಿ ನಿಯಂತ್ರಣ ತಂದೆ ಒಬ್ಬ ಆರೋಗ್ಯ ಸಚಿವನಾಗಿ ಜಿಲ್ಲೆ ಕೆಲಸ ಮಾಡಿದೆ ಇದೆಲ್ಲವನ್ನು ಕೂಡ ನೋಡಿ ನಮ್ಮ ಭಾರತೀಯ ಜನತಾ ಪಕ್ಷ ನನಗೆ ಲೋಕಸಭೆಗೆ ಹೋಗಲಿಕ್ಕೆ ನಿಮ್ಮೆಲ್ಲರ ಧ್ವನಿ ಲೋಕಸಭೆಯಲ್ಲಿ ಧ್ವನಿ ಆಗಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಚುನಾವಣೆ ದೇಶದ ಚುನಾವಣೆ ಈ ದೇಶದಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂತಹ ವಿಷಯಕ್ಕೆ ನಡೆಯುವಂತಹ ಚುನಾವಣೆ ಇದೆ ಯಾರಾಗಬೇಕು ಈ ದೇಶದಲ್ಲಿ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಇದು ಇದು ಒಂದೇ ಕೂಗಿದೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಒಂದೇ ಒಂದು ಕೂಗಿಯನ್ನು ಮೋದಿ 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 ಅಂತ ಕರೀತಾರೆ ೂರು ಲೋಕಸಭಾ ಸ್ಥಾನಗಳನ್ನ ಮಾನ್ಯ ನರೇಂದ್ರ ಮೋದಿ ಅವರ ಎನ್ ಸರ್ಕಾರ ರಚನೆ ಆಗ್ತದೆ ಆ ನನ್ನೂರಲ್ಲಿ ನಿಮ್ಮ ಸಹೋದರನನ್ನ ಕೂಡ ನಾವು ಕಳಿಸ್ಕೊಳ್ಬೇಕು ಅಂತ ಮನವಿಯನ್ನ ಮಾಡ್ತೇವೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯರಾದ್ರೆ ಅವರು ನಲವತ್ತು ಜನ ಇರೋ ಗುಂಪಲ್ಲಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಬೇಕಾಗ್ತದೆ ವಿರೋಧ ಪಕ್ಷದ ಲೋಕಸಭಾ ಸದಸ್ಯರಾದರೆ ಇಲ್ಲಿ ಯಾವುದೇ ಆಡಳಿತ ಆಗಲಿ ಅಭಿವೃದ್ಧಿ ಆಗಲಿ ಸಾಧ್ಯ ಇಲ್ಲ ಆಗುತ್ತಾ ಹಾಗಾಗಿ ಆಡಳಿತ ಪಕ್ಷದ ಲೋಕಸಭಾ ಸದಸ್ಯರಾದರೆ ಮಾತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ ಇವತ್ತು ಕಳೆದ ಹತ್ತು ವರ್ಷಗಳಲ್ಲಿ ನಾನು ವೈಯಕ್ತಿಕವಾಗಿ ಏನೆಲ್ಲ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಮಂಚೇನಳ್ಳಿ ತಾಲೂಕಿಗೆ ಅಭಿವೃದ್ಧಿ ಮಾಡಿದ್ದೇನೆ ಅಂತೇಳಿ ನಮ್ಮೆಲ್ಲ ಹಿರಿಯ ಮುಖಂಡರುಗಳು ತಮ್ಗೆ ಹೇಳಿದ್ದಾರೆ ಇರೋದನ್ನ ಸಾಧ್ಯ ಮಾಡಿದ್ದೇನೆ ಕೆಲವರು ಟೀಕೆ ಮಾಡಿದ್ರು ಇವರೆಲ್ಲ ಮಂಚೇನಹಳ್ಳಿ ತಾಲೂಕ್ ಮಾಡಕ್ಕಾಗಲ್ಲ ಸುಮ್ಮನೆ ಗಿಮ್ಮಿಕ್ ಅಂದ್ರು ಜೀವನದಲ್ಲಿ ನಾನು ಗಿಮ್ಮಿಕ್ ಮಾಡುವಂತ ಕೆಲಸ ಎಂದೂ ಕೂಡ ಮಾಡಿಲ್ಲ ಏನು ಮಾತು ಕೊಟ್ಟಿದ್ದೀನಿ ಅದಕ್ಕೆ ಮಾತಿನಂತೆ ನಡ್ಕೊಂಡಿದ್ದೀನಿ ಇವತ್ತು ಇಡೀ ರಾಜ್ಯದಲ್ಲಿ ಮಂಚೇನಹಳ್ಳಿಯನ್ನ ಒಂದು ಸಣ್ಣ ತಾಲೂಕಾದ್ರೂ ಕೂಡ ಮಂಚೇನಹಳ್ಳಿ ತಾಲೂಕು ಮಾಡಿಕೊಟ್ಟಿದ್ದೀನಿ ಇವತ್ತು ಇಡೀ ರಾಜ್ಯದಲ್ಲಿ ಅತಿ ಸಣ್ಣ ತಾಲೂಕು ಯಾವುದೇ ಆದರೂ ಇದ್ರೆ ಅದು ಮಂಚೇನಳ್ಳಿ ತಾಲೂಕಾಗಿದೆ ಒಂದು ಸಣ್ಣ ತಾಲೂಕಿಗೆ ಇವತ್ತು ನಾನು ಆರೋಗ್ಯ ಸಚಿವನಾಗಿ ನಿಮ್ಮೆಲ್ಲರ ಆರೋಗ್ಯವನ್ನು ನಾನು ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ತಾಲೂಕು ಆಸ್ಪತ್ರೆ ಮತ್ತು ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಎರಡೂ ಅನ್ನ ಇವತ್ತು ನಾನು ಶಂಕುಸ್ಥಾಪನೆ ಮಾಡಿ ಬಹುಶಃ ಕೆಲವು ತಿಂಗಳಲ್ಲಿ ಇನ್ನ ಉದ್ಘಾಟನೆ ಆಗ್ತದೆ ಹೀಗೆ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದೀನಿ ದಂಡಿಗಾನಹಳ್ಳಿ ಡ್ಯಾಮ್ನಿಂದ ಪ್ರತಿಯೊಂದು ಗ್ರಾಮಕ್ಕೆ ಕೂಡ ಮಲ್ಟಿ ವಿಲೇಜ್ ಸ್ಕೀಮ್ ಬಹುಗ್ರಾಮಗಳ ಕುಡಿಯುವ ನೀರಿನ ಸರಬರಾಜಿನ ಯೋಜನೆ ಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಹಣದಲ್ಲಿ ಪ್ರತಿ ಗ್ರಾಮಕ್ಕೆ ದಂಡಿಗಾನಹಳ್ಳಿ ಕುಡಿಯುವ ನೀರನ್ನು ಸರಬರಾಜು ಮಾಡುವಂಥ ಯೋಜನೆ ಪ್ರಾರಂಭ ಮಾಡಿದ್ದೀವಿ ಇದೆಲ್ಲವೂ ಕೂಡ ಕುಡಿಯುವ ನೀರು ಮೂಲಭೂತ ಸೌಕರ್ಯ ಎಲ್ಲ ರೀತಿಯ ಇವತ್ತು ಬಡವರಿಗೆ ಸುಮಾರು ತೊಂಬತ್ತೆಂಟು ಎಕರೆ ಕಂದಾಯ ಜಮೀನನ್ನ ಮೀಸಲಿಟ್ಟಿದ್ದೇವೆ ಇದರಿಂದ ಸಾವಿರದ ಆರುನೂರ ಇಪ್ಪತ್ತೇಳು ಹಕ್ಕು ಪತ್ರಗಳು ಉಚಿತವಾಗಿರ್ತಕ್ಕಂಥ ನಿವೇಶನಗಳು ಬಡವರಿಗೆ ಹಂಚಿದ್ದೇನೆ ಸಾವಿರದ ಆರುನೂರ ಇಪ್ಪತ್ತೇಳು ಓರ್ ಮಾಡಿರುವಂತದ್ದು ಎರಡು ಸಾವಿರದ ಆರುನೂರ ಎಂಬತ್ತೇಳು ಇನ್ನು ಯಾರಿಗೆಲ್ಲ ಸಿಕ್ಕಿಲ್ಲ ಇನ್ನೂ ಸಾವಿರದ ಎಂಬತ್ತು ಸೈಟು ಅವಕಾಶ ಇದೆ ಕೊಡಲಿಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡೋಣ ಈ ದೇಶ ರಕ್ಷಣೆ ಆಗಬೇಕು ಈ ದೇಶ ವಿಶ್ವದಲ್ಲೇ ಒಂದು ಮೇಲ್ಪಂಕ್ತಿಯನ್ನು ಹಾಕಬೇಕು ಶಕ್ತಿಯುತ ದೇಶ ಆಗಬೇಕು ಅಂತಂದ್ರೆ ಮಾನ್ಯ ನರೇಂದ್ರ ಮೋದಿಯವರು ಮತ್ತೆ ಈ ದೇಶದ ಪ್ರಧಾನಿಗಳು ಆಗಬೇಕು ಅದಕ್ಕೆ ನೀವೆಲ್ಲ ಕೂಡ ಆಶೀರ್ವಾದ ಮಾಡಬೇಕು ಮಾಡ್ತೀರಾ ಈ ಬಾರಿ ಕಳೆದ ಬಾರಿಗಿನ್ನ ಹೆಚ್ಚು ಮತವನ್ನು ನಿಮ್ಮ ಸಹೋದರನಿಗೆ ಕೊಡ್ತೀರಾ ಈಗಾಗಲೇ ಇಲ್ಲಿನ ಶಾಸಕರು ಹೇಳಿದ್ದಾರೆ ಈ ಕ್ಷೇತ್ರದಲ್ಲಿ ಒಂದು ಮತ ಹೆಚ್ಚಿಗೆ ಕೊಡಿ ಅಂತ ಎಷ್ಟು ಮತ ಹೆಚ್ಚಿಗೆ ಕೊಡ್ತೀರಿ ಅನ್ನೋದು ನಾನು ತಮಗೆ ಬಿಡ್ತೇನೆ ಕಳೆದ ಹದಿನೈದು ವರ್ಷಗಳು ನಿರಂತರವಾಗಿ ನಿಮ್ಮ ಸೇವೆಯಲ್ಲಿ ನಾನು ಭಾಗಿಯಾಗಿದ್ದೇನೆ ಮತ್ತೆ ನಿಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಮಾನ್ಯ ನರೇಂದ್ರ ಮೋದಿಯವರ ಕೈಗಳನ್ನ ಬಲಪಡಿಸಲಿಕ್ಕೆ ನನ್ನನ್ನು ಡೆಲ್ಲಿಯ ಲೋಕಸಭೆಗೆ ಕಳಿಸ್ಕೊಡ್ಬೇಕು ಅಂತ ನಿಮಗೆ ಮನವಿ ಮಾಡ್ತೇನೆ ಹಾಗಾಗಿ ಮತ್ತೊಮ್ಮೆ ಬಹುಶಃ ಇನ್ನೊಂದು ಸಭೆ ತಾಲೂಕಿನಾದ್ಯಂತ ಒಂದು ಸಭೆ ಮುಂದಕ್ಕೆ ಒಂದ್ಸಲಿ ಮಾಡ್ತೇವೆ ಅವತ್ತು ಎಲ್ಲ ಸುದೀರ್ಘವಾಗಿ ತಮಗೆ ಹೇಳುವಂತ ಕೆಲಸ ನಾನು ಮಾಡುವಂಥ ಕೆಲಸ ಮಾಡ್ತೇನೆ ಮತ್ತೊಮ್ಮೆ ನಿಮಗೆಲ್ಲ ಕೂಡ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಇದರ ಜೊತೆಗೆ ಇವತ್ತು ನಮ್ಮ ಕ್ರಮ ಸಂಖ್ಯೆ ನಾಲ್ಕು ನಮ್ಮ ಚಿಹ್ನೆ ಕಮಲ ಇವತ್ತು ನಮಗೆ ಡಬಲ್ ಇಂಜಿನ್ ಶಕ್ತಿ ಬಂದಿದೆ ಯಾಕೆ ಬಂದಿದೆ ಭಾರತೀಯ ಜನತಾ ಪಕ್ಷದ ಜೊತೆ ಜಾತ್ಯತೀತ ದಳ ಮೈತ್ರಿ ಆಗಿದೆ ಇವತ್ತು ನೋಡಿದ್ದೀರಿ ನನ್ನ ಬಲಕ್ಕೆ ನೂತನವಾಗಿ ಜಿಲ್ಲಾಧ್ಯಕ್ಷರು ಮುನಿಯ ಮುನಿಯಪ್ಪನವರು ಕಾರ್ಯದರ್ಶಿಗಳು ನಮ್ಮ ಗೌಡರು ಆಗಿದ್ದಾರೆ ಇವರೆಲ್ಲರೂ ಕೂಡ ಇವತ್ತು ಅನೇಕ ಹಸಿರು ಟೋಪಿಗಳನ್ನು ಕೂಡ ನಾನು ನೋಡ್ತಾ ಇದ್ದೇನೆ ಎಲ್ಲ ಜೆ ಡಿ ಎಸ್ನ ನ ಸಕ್ರಿಯ ಕಾರ್ಯಕರ್ತರು ಕೂಡ ಬಂದಿದ್ದೀರಿ ನಮ್ಮವ್ರ ಜೊತೆಗೆ ನಾವೆಲ್ಲ ಕೂಡ ಹಾಲು ಜೇನಿನಂತೆ ಬೆರಿಬೇಕು ಭಾರತೀಯ ಜನತಾ ಪಕ್ಷ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರುಗಳು ಹಾಲು ಜೇನಿನಂತೆ ಬೆರೆತು ನೀವೆಲ್ಲ ಕೂಡ ಸಮನ್ವಯತೆಯಿಂದ ನಾವು ಒಂದೇ ಪಕ್ಷದ ಕಾರ್ಯಕರ್ತರು ಮುಖಂಡರು ಅನ್ನೋ ಭಾವನೆಯಿಂದ ಈ ಚುನಾವಣೆಯಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಿಮಗೆಲ್ಲ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೇನೆ ನಮಸ್ಕಾರ